ಅರೆ ರಾಹುಲಣ್ಣ, ನೀವಂತೂ ಹಳ್ಳಿಯ ಸೋಷಿಯಲ್ ಮೀಡಿಯಾದ ಕಿಂಗ್ ಆಗಿದ್ದೀರಿ. ಅರೆ ಹೊಸ ಫ್ಯಾಷನ್ ಮತ್ತೆ ಹೊಸ ಪ್ರಯತ್ನ, ಇವತ್ಯಾವ ಟ್ರೆಂಡ್ ನಡೀತಿದೆ?
ಟ್ರೆಂಡ್ ಆದ್ರೆ ದಿನ ದಿನ ಬದಲಾಗ್ತಿರುತ್ತೆ ವಿನೋದಜ್ಜ, ಆದ್ರೆ ನನ್ ಸ್ವ್ಯಾಗು ಪರ್ಮನೆಂಟು. ಈಗ ಒಂದ್ ಖಡಕ್ ಚಹಾ ಕೊಡಿ.
ನೋಡಿದ್ಯಾ ವಿನೋದ್, ನಮ್ಮ ರಾಹುಲ್ನ ಸ್ಟೈಲ್ ಬಹಳ ಫೇಮಸ್ ಆಗೋಯ್ತು.
ನಮಸ್ತೆ ಅಣ್ಣ.
ಚೆನ್ನಾಗಿರಪ್ಪ, ಚೆನ್ನಾಗಿ. ಬನ್ನಿ ಬನ್ನಿ ಕೂತ್ಕೊಳ್ಳಿ, ನಾನು ನಿಮ್ಗೋಸ್ಕರ ಸ್ಪೆಷಲ್ ಚಹಾ ಮಾಡ್ತೀನಿ. ಹೇಗಿದ್ಯಪ್ಪ, ಬೇಸಾಯ ಹೇಗೆ ನಡೀತಿದೆ ಹೇಳು?
ಅಣ್ಣ, ಈ ಸಲ ಮೆಕ್ಕೆಜೋಳದ ಬೇಸಾಯ ತೊಂದರೆ ಕೊಡ್ತು. ಹೊಸ ಕಂಪ್ನಿಗಳು ಬೇರ್ಬೇರೆ ಕಳೆನಾಶಕಗಳನ್ನ ತಂದಿವೆ. ಒಂದ್ಸರಿ ನಾನು ಬಳಸಿ ನೋಡೋಣ ಅನ್ಕೊಂಡೆ.
ಆಮೇಲೆ
ಆಮೇಲೆ ಇನ್ನೇನು, ಕಳೆಗಳು ಮತ್ತೆ ಬೆಳ್ಕೊಂಡ್ವು. ಬೆಳೆ ಕೂಡ ದುರ್ಬಲ ಆಗಿದೆ. ಅಲ್ಲದೆ ಈ ಕಳೆನಾಶಕಗಳಿಗೆ ಯಾರು ಕೂಡ ಗ್ಯಾರಂಟಿ ಕೊಡೋದಿಲ್ಲ, ಯಾವ ಆಸರೆನೂ ಇಲ್ಲ. ಹೆಸ್ರಿಗೆ ಮಾತ್ರ ಕಳೆನಾಶಕಗಳು ಅಂತಿವೆ.
ನೋಡಪ್ಪ, ಬೇಸಾಯ ಅಂದ್ರೆ ನಿನ್ನ ಸೋಷಿಯಲ್ ಮೀಡಿಯಾ ಟ್ರೆಂಡ್ ತರ ಅಲ್ಲ, ದಿನ ಹೊಸದನ್ನ ಟ್ರೈ ಮಾಡೋದಕ್ಕೆ. ಇಲ್ಲಿ ಪ್ರತಿ ನಿರ್ಧಾರದ ಪರಿಣಾಮ ಬೆಳೆ ಮೇಲೆ ಬೀಳುತ್ತೆ, ನಮ್ಮ ಹೊಟ್ಟೆ ಮೇಲೂ. ಈಗ ನೀನೇ ಒಂದು ವಿಷಯ ಹೇಳಪ್ಪ, ನಾವು ಎಲ್ಲವನ್ನೂ ಪಣಕ್ಕಿಟ್ಟು ಬೇಸಾಯ ಮಾಡ್ತೀವಿ, ಹೊಲ, ನೀರು, ಪರಿಶ್ರಮ ಎಲ್ಲವನ್ನೂ. ಆದರೆ ಕೊನೇಲಿ ಹಗ್ಗ ಅನ್ನೋದರ ಹಿಂದೆ ಹೋಗಿ ಯಾವುದೋ ಒಂದು ಪ್ರಾಡಕ್ಟ್ ಬಳಸಿ ಎಲ್ಲವನ್ನು ಯಾಕೆ ಅಪಾಯಕ್ಕೆ ತಳ್ಳಬೇಕು? ನೋಡಪ್ಪ, ನಮ್ಮ ಬೆಳೆ ವಿಷಯ ಬಂದಾಗ ಕ್ವಾಲಿಟಿ ಜೊತೆ ರಾಜಿ ಮಾಡಿಕೊಳ್ಳಲೇಬಾರದು. ಸ್ವಲ್ಪ ಕಾಸು ಉಳಿಸೋದಕ್ಕೋಸ್ಕರ ನಿನ್ನ ಮೆಕ್ಕೆಜೋಳವನ್ನ ಅಪಾಯಕ್ಕೆ ತಳ್ಳಬೇಡ. ನಂಬಿಕೆಯ ವಿಷಯ ಅಂತ ಬಂದಾಗ ಹೊಸದಲ್ಲ, ಟೆಸ್ಟೆಡ್ ಮತ್ತು ಟ್ರಸ್ಟೆಡ್ ಪ್ರಾಡಕ್ಟ್ ಅನ್ನು ಮಾತ್ರ ಉಪಯೋಗಿಸಬೇಕು. ಕಳೆದ ಹತ್ತು ವರ್ಷಗಳಿಂದ ಒಂದೇ ಒಂದು ಕಳೆನಾಶಕ ಪ್ರತಿ ಸಲಾನೂ ನನ್ನ ಮೆಕ್ಕೆಜೋಳವನ್ನ ರಕ್ಷಿಸಿದೆ. ಬಿಎಎಸ್‌ಎಫ್ ಟಿಂಝರ್.
ಅಣ್ಣ, ಟಿನ್ಸರ್ನಲ್ಲಿ ಅಂತ ವಿಶೇಷತೆ ಏನಿದೆ?
ಬಿಎಎಸ್‌ಎಫ್ ಟಿನ್ಸರ್ನಲ್ಲಿ ಶ್ರೇಷ್ಠ ಗುಣಮಟ್ಟ ಇದೆ. ಎಲ್ಲ ಟೆಸ್ಟ್ಗಳಾದ್ಮೇಲೆ ನಮ್ಮಲ್ಲಿ ಬರೋದು. ಮತ್ತೆ ಎಲ್ಲದಕ್ಕಿಂತ ವಿಶೇಷ ಅಂದ್ರೆ ವಿಶೇಷ adjuvant system Outright.
Outright ಅದೇನ್ ಮಾಡುತ್ತೆ?
ಔಟ್ರೈಟ್ ಒಂದು ಸ್ಪೆಷಲ್ ಅಡ್ವಾನ್ಸ್ಡ್ ಅಡ್ಜುವೆಂಟ್. ಇದನ್ನ ಆಸ್ಟ್ರೇಲಿಯಾದಿಂದ ಆಮದು ಮಾಡಿಕೊಳ್ಳಲಾಗುತ್ತೆ. ಔಟ್ರೈಟ್ ಮತ್ತು ಟಿನ್ಸರ್ ಸೇರಿದಾಗ ಅದ್ಭುತ ಫಲಿತಾಂಶ ಸಿಗುತ್ತೆ. ಇದು ಔಷಧಿಯನ್ನ ಕಳೆಗಳ ಮೇಲೆ ಉತ್ತಮವಾಗಿ ಹರಡೋದಕ್ಕೆ ಮತ್ತು ಶೀಘ್ರವಾಗಿ ಹೀರಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಹೆಚ್ಚು ಕವರೇಜ್ ಮತ್ತು ಶೀಘ್ರ ಪರಿಣಾಮ. ಇದೇ ಕಾರಣಕ್ಕೆ ಟಿನ್ಸರ್ ಅನ್ನು ಅತ್ಯಂತ ಹಠಮಾರಿ ಕಳೆಗಳು ಕೂಡ ಶೀಘ್ರವಾಗಿ ಹೀರಿಕೊಳ್ಳುತ್ತವೆ ಮತ್ತು ತಕ್ಷಣ ಪರಿಣಾಮ ತೋರಿಸುತ್ತವೆ. ಶೀಘ್ರವಾಗಿ ಹೀರಿಕೊಳ್ಳುವುದರಿಂದ ಇದು ಔಷಧಿಯ ಆವಿಯಾಗುವಿಕೆಯನ್ನ ಕಡಿಮೆ ಮಾಡುತ್ತೆ ಮತ್ತು ವ್ಯರ್ಥ ಆಗದೇ ಇರೋ ಹಾಗೆ ಉಳಿಸುತ್ತೆ. ಅಂದ್ರೆ ಸಮಯ ಮತ್ತು ಹಣ ಎರಡೂ ಉಳಿತಾಯ. ಇನ್ನೊಂದು ಮುಖ್ಯ ವಿಷಯ, ಟಿನ್ಸರ್ ಹೊಸ ಕಳೆಗಳು ಹುಟ್ಟದಂತೆ ತಡೆಯುತ್ತೆ. ಹಾಗಾಗಿ ಒಂದೇ ಒಂದು ಸಲ ಸ್ಪ್ರೇ ಮಾಡಿದ್ರೆ ಮೆಕ್ಕೆಜೋಳ ದೀರ್ಘಕಾಲದವರೆಗೆ ಸುರಕ್ಷಿತವಾಗಿರುತ್ತೆ.
ಏನಣ್ಣ, ಈ ಔಟ್ರೈಟ್ ಮತ್ತೆ ಟಿನ್ಸರ್ ಜೋಡಿ ಅಂತೂ ತುಂಬಾ ಅದ್ಭುತವಾಗಿದೆ.
ಸರಿಯಾಗಿ ಹೇಳಿದೆ, ಮೆಕ್ಕೆಜೋಳದ ಬೆಳೆಗೆ ನಂಬರ್ ಒನ್ ಜೋಡಿ ಇದು.
ಹೌದು ಅಣ್ಣ, ಮೆಕ್ಕೆಜೋಳದ ರಕ್ಷಣೆಯ ವಿಷಯ ಬಂದಾಗ ಕೇವಲ ಬಿಎಎಸ್ಎಫ್ನ ಟಿನ್ಸರ್ ಮಾತ್ರನೇ ಬೆಸ್ಟ್. ಇನ್ನು ಹೊಸ ಪ್ರಯೋಗಗಳೆಲ್ಲ ಸಾಕು. ನನ್ನ ಹೊಲಗಳಲ್ಲಿ ಕೇವಲ ಉತ್ತಮ ಗುಣಮಟ್ಟದ ವಿಶ್ವಾಸಾರ್ಹ ಉತ್ಪನ್ನನೇ ಬಳಸ್ತೀನಿ. ಉದಾಹರಣೆಗೆ ಬಿಎಎಸ್ಎಫ್ನ ಟಿನ್ಸರ್.
ಬಿಎಎಸ್‌ಎಫ್ ಟಿನ್ಸರ್, ಹತ್ತು ವರ್ಷಗಳ ಸದೃಢ ವಿಶ್ವಾಸ.
B A S F. We create chemistry.